ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ನಾನು ಮಾರ್ಕೆಟಿಗೆ ಬಂದಿದ್ದೀನಿ. ಅದರಲ್ಲಿ ನಿಮಗೆ ತೋರಿಸ್ಬೇಕಾದಂಥ ವಿಶೇಷವಾದ ಹಣ್ಣು ಅಂತ ಅಂದರೆ ಈ ನೇರಳೆ ಹಣ್ಣು. ನೇರಳೆ ಹಣ್ಣು ಒಂದು ಸೀಸನಲ್ ಫ್ರೂಟ್ಸ್ ಹೌದು. ನಾವು ಇದನ್ನು ನಾವು ಯಾವ ರೀತಿಯಾಗಿ ಬಳಸ್ಕೋಬೇಕು ಅಂತ ಎಲ್ಲ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೇರಳೆ ಹಣ್ಣು ಮೇಯಿಂದ ಜೂನ್ ಎಂಡ್ ತನಕನೂ ಎಲ್ಲ ಕಡೆ ಸಿಗುತ್ತೆ, ಕಡಿಮೆ ಬೆಲೆ ಕೂಡ ಸಿಗುತ್ತೆ. ಏನಕ್ಕೆ ಅಂತಂದರೆ ಸೀಸನಲ್ಲಿ ಸಿಗುವಂಥ ಹಣ್ಣು ಕಡಿಮೆ ಬೆಲೆಗಿರುತ್ತೆ. ಹಾಗೆ ಪ್ರಕೃತಿ ನಮಗೆ ಪ್ರತಿಯೊಂದು ಸೀಸನಲ್ಲೂ ಒಂದೊಂದು ಹಣ್ಣನ್ನು ಕೊಡ್ತಾ ಬರ್ತಾರೆ. ಸೊ ಆ ಸೀಸನಲ್ಲಿ ಇರುವಂಥ ಹಣ್ಣನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾಗಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಯಾರೇ ಆದರೂ ಕೂಡ ಆ ಸೀಸನಲ್ಲಿ ಬರೋ ಅಂಥ ಹಣ್ಣನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ಕೊಬೇಡಿ. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣು ಬರುತ್ತೆ ಅದನ್ನು ತಿಂದು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಬೋದು. ಅದ್ರ ಜೊತೆಗೆ ಈ ನೇರಳೆ ಹಣ್ಣು ಪ್ರತಿಯೊಂದು ಏಜ್ನವರು ತಿನ್ನಲೇಬೇಕಾದಂಥ ಹಣ್ಣು ಇದು. ಏನಕ್ಕೆ ಅಂತಂದರೆ ಇದರಲ್ಲಿ ವಿಟಮಿನ್ ಸಿ ಮತ್ತು ಮತ್ತು ಎ ಹೆಚ್ಚಾಗಿರೋದ್ರಿಂದ ಕಣ್ಣಿನ ಆರೋಗ್ಯ ಹಾಗೆ ಚರ್ಮದ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗೆ ವಿಟಮಿನ್ ಬಿ ಸಿಕ್ಸ್ ಇರೋದ್ರಿಂದ ಮೆದುಳಿನ ಕಾರ್ಯ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು, ಕಬ್ಬಿಣ ಅಂಶ, ಖನಿಜ ಅಂಶ ಸಮೃದ್ಧವಾಗಿರೋದ್ರಿಂದ ದೇಹದ ಆರೋಗ್ಯಕ್ಕೆ ಹಾಗೆ ಸ್ನಾಯುಗಳ ಬೆಳೆತಕ್ಕೆ ಕೂಡ ತುಂಬ ಒಳ್ಳೆಯದು. ಮಕ್ಕಳು, ವೃದ್ಧರು, ಪ್ರತಿಯೊಂದು ಏಜ್ನವರು ತಿನ್ನೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಕೆಂಪು ರಕ್ತ ಕಣಗಳ ಉತ್ಪಾದನೆ ಮಾಡುವಂತಹ ಸಾಮರ್ಥ್ಯ ಜಾಸ್ತಿ ಇರೋದ್ರಿಂದ ನಮಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ಇದು ಯಾವೆಲ್ಲ ಕಾಯಿಲೆಗಳಿಗೆ ತುಂಬ ಒಳ್ಳೆಯದು ಅಂದರೆ, ಯಾರೆಲ್ಲ ಚೆನ್ನಾಗಿ ತಿನ್ನಬೇಕು ಇದನ್ನು ಅಂತ ಅಂದರೆ, ಸಕ್ಕರೆ ಕಾಯಿಲೆ ಇರೋ ಅಂಥವ್ರು, ಹಾಗೆ ಹೈ ಬಿ ಪಿ ಇರೋ ಅಂಥವ್ರು ಇದನ್ನು ನಿಯಮಿತವಾಗಿ ತಿನ್ನೋದ್ರಿಂದ ಎರಡೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಚೆನ್ನಾಗಿ ತಿನ್ನಬೇಕು ಅಂದರೆ ಯಥೇಚ್ಛವಾಗಿ ಹೆಂಗಂದ್ರೆ ಹಂಗೆ ತಿನ್ನೋದಲ್ಲ, ಇದನ್ನು ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಅತಿಯಾಗಿ ತಿನ್ನೋದ್ರಿಂದ ಇದು ಲೂಸ್ ಮೋಷನ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ನಾವು ಊಟ ಆದಮೇಲೆ ಒಂದು ಇಡಿಯಿಂದ ಎರಡು ಇಡಿಯಷ್ಟು ನಿಯಮಿತವಾಗಿ ತಿಂತಾ ಬರಬೇಕು. ಯಾಕಂದರೆ ಊಟಕ್ಕೆ ಮುಂಚೆ ತಿನ್ನಬಾರ್ದು ಅಂದರೆ, ಊಟಕ್ಕೆ ಮುಂಚೆ ನಾವು ಇದನ್ನು ತಿನ್ನೋದ್ರಿಂದ ಲೋ ಶುಗರ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ, ಯಾರಿಗೆಲ್ಲ ಶುಗರ್ ಇರುತ್ತೆ ಅವರಿಗೆ. ಹಾಗಾಗಿ ಊಟ ಆದಮೇಲೆ ತಿನ್ನೋದು ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಈ ಸಕ್ಕರೆ ಕಾಯಿಲೆ ಇರೋರು ಇದನ್ನು ನಿಯಮಿತವಾಗಿ ಹೀಗೇನೋ ಒಂದು ತಿಂಗಳು ಎರಡು ತಿಂಗಳು ಬಳಸ್ಬಿಡ್ಬೋದು. ಆಮೇಲೆ ಏನು ಮಾಡೋದು ಅಂತ ಬಂದರೆ, ಇದನ್ನು ನಾವು ಪಲ್ಪ್ನ ಕ್ಲೀನಾಗಿ ಒಂದು ಬಾಟಲಲ್ಲಿ, ಅಂದರೆ ಗಾಜಿನ ಬಾಟ್ಲಲ್ಲಿ ಇದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಲ್ಲ ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಸುಮಾರು ಆರು ತಿಂಗಳ ತನಕ ಫ್ರೆಶ್ಶಾಗೇ ಇರುತ್ತೆ. ಇಲ್ಲ ನಮಗೆ ವರ್ಷ ಪೂರ್ತಿ ನಮಗೆ ಬೇಕು, ಇದು ತುಂಬಾ ಎಫೆಕ್ಟಿವ್ ಆಗಿರಬೇಕು ದೇಹಕ್ಕೆ ಅನ್ನೋರು, ಇದ್ರ ಹಣ್ಣನ್ನು ತಿಂದಮೇಲೆ ಬೀಜ ಉಳಿಯುತ್ತಲ್ಲ, ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಪ್ರತಿದಿನ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚದಷ್ಟು ಈ ಬೀಜದ ಪೌಡ್ರನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಶುಗರ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಶುಗರ್ ಕೂಡ ನಾರ್ಮಲ್ ಆಗಿರುತ್ತೆ. ಅದ್ರ ಜೊತೆಗೆ ಇದು ಇದು ಕಿಡ್ನಿಯಲ್ಲಿರುವಂತಹ ಕಲ್ಮಶಗಳನ್ನೆಲ್ಲ ಹೋಗಲಾಡಿಸಲು ಕೂಡ ತುಂಬ ಸಹಾಯ ಆಗುತ್ತೆ. ಇದನ್ನು ನಾವು ನಿಯಮಿತವಾಗಿ ತಿಂತಾ ಬಂದರೆ ಕಿಡ್ನಿಯಲ್ಲಿರುವಂತಹ ಕಲ್ಮಶಗಳೆಲ್ಲ ಯೂರಿನ್ ಮೂಲಕ ಹೊರಬರಲು ಸಾಧ್ಯ ಆಗುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಸೀಸನಲ್ಲಿ ಬರೋವಂಥ ಹಣ್ಣನ್ನು ಖಂಡಿತವಾಗ್ಲೂ ಯೂಸ್ ಮಾಡಿ. ಅದ್ರ ಜೊತೆಗೆ ಇದರ ಎಲೆ ಹಾಗೆ ತೊಗಟೆನ ನಾವು ಅತಿಸಾರ, ಭೇದಿ, ಬಾಯಿ ಹುಣ್ಣಲ್ಲಿ ಕೂಡ ಬಳಸ್ತೀವಿ. ಏನಕ್ಕೆ ಇದು ಬಾಯಿ ಹುಣ್ಣಲ್ಲಿ ತುಂಬ ಒಳ್ಳೆಯದು ಅಂದರೆ, ಇದರಲ್ಲಿ ತಂಪಿನ ಅಂಶ ಜಾಸ್ತಿ ಇರೋದ್ರಿಂದ ಬಾಯಲ್ಲಿ ಹೀಟಿಗೆ ಬಾಯಲ್ಲಿರೋವಂತಹ ಬಕ್ಕೆಗಳೇನಾದರೂ ಆಗಿದೆ ಅದನ್ನು ಕೂಡ ಹೋಗಲಾಡಿಸುವಂತಹ ಶಕ್ತಿ ಇದಕ್ಕಿದೆ. ಹಾಗೆ ಸ್ಕಿನ್ಗೆ ಏನಕ್ಕೆ ಒಳ್ಳೆಯದು ಅಂತ ಅಂದರೆ, ಇದನ್ನು ಸ್ಕಿನ್ನಲ್ಲಿ ನಾವು ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ನಮ್ಮ ಚರ್ಮದ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಇದನ್ನು ಫೇಸ್ ಪ್ಯಾಕ್ ಮಾಡಿ ಮುಖಕ್ಕೆ ಹಾಕೋದ್ರಿಂದ ಮುಖದಲ್ಲಿ ಒಂದು ಕಾಂತಿ ಬರುತ್ತೆ, ಹಾಗೆ ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಮುಖದಲ್ಲಿ ಇರುವಂತಹ ಕಪ್ಪು ಕಲೆಗಳು, ಚುಕ್ಕಿಗಳು, ಮೊಡವೆಗಳನ್ನು ಎಲ್ಲದನ್ನೂ ಹೋಗಲಾಡಿಸೋ ಶಕ್ತಿ ಇದಕ್ಕಿದೆ. ಇಲ್ಲ ನಾವು ಹಣ್ಣನ್ನು ಹಾಗೆ ಬೇಕಾದರೂ ತಿನ್ಬೋದು, ಇಲ್ಲ ಜ್ಯೂಸ್ ಮಾಡ್ಕೊಂಡು ಬೇಕಾದರೂ ಕುಡಿಬೋದು. ಯಾವುದೇ ರೀತಿ ಆದ್ರೂ ಕೂಡ ದೇಹದ ಒಳಗಡೆ ತಗೊಳ್ಳೋದು ತುಂಬಾ ಒಳ್ಳೆಯದು. ಈ ನೇರಳೆ ಹಣ್ಣಿನ ರಸನ ನಾವು ಸೇವಿಸೋದ್ರಿಂದ ನಮಗೆ ಜೀರ್ಣಶಕ್ತಿ ಕೂಡ ಹೆಚ್ಚಾಗುತ್ತೆ. ತಿಂದಂಥ ಆಹಾರ ಕೂಡ ಚೆನ್ನಾಗಿ ಜೀರ್ಣ ಆಗಲು ಸಹಾಯ ಮಾಡುತ್ತೆ ಈ ನೇರಳೆ ಹಣ್ಣು. ಹಾಗೆ ನೇರಳೆ ಹಣ್ಣನ್ನು ನಾವು ನಿಯಮಿತವಾಗಿ ತಿನ್ನೋದ್ರಿಂದ ಪಿತ್ತ ಕೂಡ ಶಮನವಾಗುತ್ತೆ. ಈ ಹಣ್ಣಿನ ರಸನ ಸೇವಿಸೋದ್ರಿಂದ ದಾಹ ಕೂಡ ಕಡಿಮೆ ಆಗುತ್ತೆ, ಹಾಗೆ ದೇಹದಲ್ಲಿ ಒಂದು ಶಕ್ತಿ ಕೂಡ ಬರುತ್ತೆ. ಜೊತೆಗೆ ಒಂದು ಚಮಚ ಜೇನುತುಪ್ಪದ ಜೊತೆಗೆ ಅರ್ಧ ಬಟ್ಲಷ್ಟು ನೇರಳೆ ಹಣ್ಣಿನ ಶರಬತ್ತನ್ನು ಬೆರೆಸಿ ಕುಡಿಯೋದ್ರಿಂದ ಅಂಗೈ ಅಂಗಾಲು ಯಾರಿಗೆಲ್ಲ ಉರಿ ಬರ್ತಾ ಇರುತ್ತೆ, ಬಿಸಿ ಬಿಸಿ ಆಗ್ತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಯಾಕಂದರೆ ಇದನ್ನು ತಂಪಿನ ಅಂಶ ಇರೋದ್ರಿಂದ ಅಂಗೈ ಅಂಗಾಲು ಉರಿ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ನೇರಳೆ ಹಣ್ಣಿನ ಶರಬತ್ತನ್ನು ಸೇವಿಸೋದ್ರಿಂದ ಭೇದಿ ಕೂಡ ನಿಲ್ಲುತ್ತೆ. ಇನ್ನೊಂದು ವಿಷಯ ಹೇಳಲೇಬೇಕು, ಒಂದು ಟೀ ಚಮಚದಷ್ಟು ನೇರಳೆ ಹಣ್ಣಿನ ಎಲೆಯ ಕಷಾಯ ಮಾಡಿ ಕುಡಿಯೋದ್ರಿಂದ ಮೂಲವ್ಯಾಧಿಯ ಆಮಶಂಕೆ ಅಂತಹ ಅತಿಸಾರ ರೋಗಗಳನ್ನು ಕೂಡ ಹೋಗಲಾಡಿಸ್ಬೋದು. ನೇರಳೆ ಹಣ್ಣಿಂದ ಎಷ್ಟೊಂದೆಲ್ಲ ಉಪಯೋಗ ಇದೆ ಅಲ್ವಾ? ಸೊ ನನಗೆ ಗೊತ್ತಿರೋ ಅಂತಹ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇಷ್ಟೆಲ್ಲ ಬೆನಿಫಿಟ್ ಇರೋ ಅಂತಹ ಹಣ್ಣನ್ನು ಖಂಡಿತವಾಗ್ಲೂ ಆಯಾ ಸೀಸನ್ನಲ್ಲಿ ಬರೋ ಅಂಥ ಹಣ್ಣನ್ನು ಯೂಸ್ ಮಾಡ್ಕೊಳ್ಳಿ, ಆರೋಗ್ಯ ಕೂಡ ತುಂಬ ಚೆನ್ನಾಗಿಟ್ಕೊಳ್ಳಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಏನನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್.